ಅಧಿಕಾರಿಯಾದಂತಹ ಕೆಎಂ ಶಿವಲಿಂಗೇಗೌಡರವರು, ಕೆಎಂ ಶಿವಲಿಂಗೇಗೌಡರವರು ಅರಸೀಕೆರೆ ನಗರದಲ್ಲಿ ಶ್ರೇಯಸ್ ಎಂ ಪಟೇಲ್ ಅವರ ಪರವಾಗಿ ಮತಯಾಚನೆಗಳ ನೆಚ್ಚಿನ ಈ ನಾಡಿನ ಅಭಿವೃದ್ಧಿಯ ಅಧಿಕಾರರು, ನುಡಿದಂತೆ ನಡೆದ ನಮ್ಮ ನಿಮ್ಮೆಲ್ಲರ ನಾಯಕರು, ನಮ್ಮ ನಿಮ್ಮೆಲ್ಲರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಾ ಇರುವಂತಹ ನಾಡ ದೊರೆ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರು, ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರು ಇದೀಗ ಅರಸೀಕೆರೆ ನಗರದಲ್ಲಿ ಮಾನ್ಯ ಶಾಸಕರಾದ ಶಿವಲಿಂಗೇಗೌಡ ಇದೀಗ ಅರಸೀಕೆರೆ ನಗರದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಅಧಿಕಾರದ
ಡಿಕೆ ಸಾಹೇಬರಿಗೆ, ಸಮೀರ್ ಅಹಮದ್ ಸಾಹೇಬರಿಗೆ, ಶಿವಲಿಂಗೇಗೌಡರಿಗೆ
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಕೆಎಂ ಶಿವಲಿಂಗೇಗೌಡರಿಗೆ ಕಾಂಗ್ರೆಸ್ ಪಕ್ಷದ ಇಲ್ಲಿ ವಾಹನ ಮುಂದೆ ಹೋಗೋ ದಯವಿಟ್ಟು ಸ್ವಲ್ಪ ಜಾಗ ಬಿಟ್ಕೊಡ್ರಪ್ಪ. ವಾಹನ ಮುಂದೆ ಹೋಗೋ ಸ್ವಲ್ಪ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ, ನುಡಿದಂತೆ ನಡೆದ ಸರ್ಕಾರದ ಮುಖ್ಯಮಂತ್ರಿ, ಎಲ್ಲ ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿದ ಮುಖ್ಯಮಂತ್ರಿ.
ಅಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇದೀಗ ಇದು ನಿಮ್ಮ ಅರಸೀಕೆರೆಯ ಪ್ರಮುಖ ರಸ್ತೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮಗಳ ಮತಗಳನ್ನ ನೀಡುವಂತೆ ಯಾಚಿಸಿ ಆಗಮಿಸುತ್ತಿದ್ದಾರೆ. ನಿಮ್ಮೆಲ್ಲರ ಅಮೂಲ್ಯವಾದ ಮತಗಳನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಶ್ರೀ ಶ್ರೇಯಸ್ ಎಂ ಪಟೇಲ್ ರಾಮ್ ಶಿವಲಿಂಗೇಗೌಡರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ನುಡಿದಂತೆ ನಡೆದ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಅರಸೀಕೆರೆ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರ ಕೆಎಂ ಶಿವಲಿಂಗೇಗೌಡರಿಗೆ, ಡಿಕೆ ಶಿವಕುಮಾರ್ ಅವರು.
ಬಂದು ದೀನ ದಲಿತರ ಮುಂದಾಳು, ರೈತರ ಹಿತಾಸಕ್ತಿ ಸನ್ಮಾನ್ಯ ಶ್ರೀ ಕೆ.ಎಂ. ಶಿವಲಿಂಗೇಗೌಡರಿಗೆ, ಶ್ರೀ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಅರಸೀಕೆರೆ ಹುಲಿ ಶ್ರೀ ಕೆ.ಎಂ. ಶಿವಲಿಂಗೇಗೌಡರಿಗೆ 5 ಭಾಗ್ಯಗಳನ್ನ ನೀಡಿದ ಏಕೈಕ ಮುಖ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. ನಿಮ್ಮೆಲ್ಲರ ಅಮೂಲ್ಯವಾದ ಮತಗಳನ್ನ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಸನ್ಮಾನ್ಯ ಶ್ರೀ ಶ್ರೇಯಸ್ ಎಂ ಪಟೇಲ್ ರವರಿಗೆ ನಿಮ್ಮಗಳ ಮತಗಳನ್ನ ಮೀಸಲಾಗಿಡಿ. ಮಾನ್ಯ.
ಮುಂದೆ ಸಾಗಬೇಕು, ದಯಮಾಡಿ ಮುಂದೆ ಮುಂದೆ ಸಾಗಬೇಕು, ಜನ ಮುಂದೆ ಮುಂದೆ ಹೋಗ್ಬೇಕು, ಮುಂದೆ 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 ಮುಂದೆ, ದಯಮಾಡಿ ಮುಂದೆ ಮುಂದೆ ಹೋಗ್ಬೇಕು, ದಯಮಾಡಿ.
ಪರವಾಗಿ ತುಂಬು ಹೃದಯದ ಧನ್ಯವಾದ, ತುಂಬು ಹೃದಯದ ಸ್ವಾಗತವನ್ನ ನಾನು ಈ ಸಂದರ್ಭದಲ್ಲಿ ಅವರಿಗೆ ಸಭೆಯಲ್ಲಿ ಈ ಒಂದು ವೇದಿಕೆಯಲ್ಲಿದ್ದಾರೆ, ಅವರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮೆಲ್ಲ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಿಗೆ, ಬ್ಲಾಕ್ ಕಾಂಗ್ರೆಸ್ಸಿನ ಎಲ್ಲ ನಮ್ಮ ಪಕ್ಷದ ಮಾತನ್ನ ಹೇಳಿ ನಾನು ವಿಧಾನಸಭೆಯಿಂದ ಹೊರಗೆ ಹೋಗ್ತಾ ಇದ್ದೇನೆ. ಮತ್ತೆ ಇದೇ ಶಿವಲಿಂಗೇಗೌಡ ಮತ್ತೆ ಅರಸೀಕೆರೆ ನಗರಕ್ಕೆ ಹೋಗೋದಿಲ್ಲ, ಅರಸೀಕೆರೆಗೆ ಹೋಗೋದಿಲ್ಲ, ಅರಸೀಕೆರೆಗೆ ಶಿವಲಿಂಗೇಗೌಡ ಕೊಡ್ತೇನೆ, ನಿನಗೆ 375 ಕೋಟಿ ಹಣವನ್ನ ಕೊಡ್ತೇನೆ, ನೀನು ಬಾ ಮನೆಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅಂತ ಹೇಳಿ ಬಂದ್ರು. ಬಂದು 375 ಕೋಟಿ ಹಣವನ್ನ ಕೊಟ್ಟು ನೀರನ್ನ ಶಂಕುಸ್ಥಾಪನೆಗೆ ಅವರೇ ಬಂದ್ರು. ಅಪ್ಪನು ಇದ್ರು, ಮಗನು.